Hi guys, good morning. Welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆಯ ಅಡುಗೆ ಮನೆಯೇ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ಸೊ ಹಾಗಾದರೆ ನೋಡೋಣ ಬನ್ನಿ, ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಯಾವುದು, ಹೇಗೆ ಮಾಡೋದು ಅಂತ. ಸೊ ನಿಮಗೆಲ್ಲಾದರೂ ಈ ಸೊಪ್ಪು ಸಿಕ್ಕರೆ ಯಾವುದೇ ಕಾರಣಕ್ಕೂ ಅದನ್ನು ಬಿಡಬೇಡಿ, because ಇದರಲ್ಲಿ ಇರುವಂಥ ನ್ಯೂಟ್ರಿಷನಿಸ್ಟ್ ಆರೋಗ್ಯದ ಸೀಕ್ರೆಟ್ಗಳು ನಿಮಗೆ ಬೇರೆ ಸೊಪ್ಪುಗಳಲ್ಲೂ ಸಿಗೋದಿಲ್ಲ. ಸೊ ಹಾಗಾದರೆ ಈ ಸೊಪ್ಪು ಯಾವುದು, ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸೊಪ್ಪನ್ನ ಕನ್ನಡದಲ್ಲಿ ಬಸಳೆ ಸೊಪ್ಪು ಅಂತಾರೆ, ಇಂಗ್ಲೀಷಲ್ಲಿ ಮಲಬಾರ್ ಸ್ಪಿನಚ್ ಅಂತ ಕರೀತಾರೆ. ಸೊ ಪಾಲಕ್ನಲ್ಲಿರೋ ಎಲ್ಲ ಗುಣಗಳು ಇದರಲ್ಲೂ ಇರುತ್ತೆ, ತುಂಬ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೊ ಇದನ್ನು ಮಾಡೋದು ಕೂಡ ತುಂಬ ಸಿಂಪಲ್, ಜಸ್ಟ್ ಒಂದು ಐದು ನಿಮಿಷದಲ್ಲಿ ಇದಾಗೋಗ್ಬಿಡುತ್ತೆ. ಸೊ ಇದನ್ನು ಮಾಡೋಕ್ಕೆ ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂದರೆ, ಅರ್ಧ ಕಪ್ ಆಗುವಷ್ಟು ಎಲ್ಲ ಮಿಕ್ಸ್ಡ್ ದಾಲು ಮತ್ತು ಈ ಸೊಪ್ಪನ್ನು ನಾನು ಇದರಲ್ಲಿ ಹಾಕಿದ್ದೀನಿ. ಈ ಸೊಪ್ಪು ಯಾವುದಕ್ಕೆ ತುಂಬ ಇಂಪಾರ್ಟೆಂಟು ಅಂತ ಅಂದರೆ ಡಿಟಾಕ್ಸಿಫಿಕೇಷನ್. ಬಾಡಿನ ಮನೆಯಲ್ಲೇ ಯಾರು ಡಿಟಾಕ್ಸಿಫಿಕೇಷನ್ ಮಾಡ್ಕೋಬೇಕು ಅಂತಿರ್ತಾರೆ ಅವರು ಇದನ್ನು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಅದನ್ನು ಬಿಟ್ಟು ಎಲ್ಲ ಹೆಲ್ತ್ ಬೆನಿಫಿಟ್ಸು ಇದರಲ್ಲಿ ಇದೆ. ಸೊ ಇದನ್ನು ಸೊಪ್ಪನ್ನೆಲ್ಲ ನೀಟಾಗಿ ನೀವು ಹಾಕೊಂಡ್ಮೇಲೆ ಇದಕ್ಕೆ ನೋಡಿ ನಾವು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಬೇಕಾದರೆ ನೀವು ಮೆಣಸಿನ ಕಾಳುಗಳನ್ನು ಕೂಡ ಹಾಕ್ಕೋಬೋದು ಅಥವಾ ಸ್ಕಿಪ್ ಕೂಡ ಮಾಡಬಹುದು. ಸೊ ಇದನ್ನೆಲ್ಲ ಹಾಕಿದ ಮೇಲೆ ಈರುಳ್ಳಿನ ಏನು ಮಾಡಬೇಕಪ್ಪ ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನಿಲ್ಲಿ ಈರುಳ್ಳಿನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಶುಗರ್ ಲೆವೆಲ್ನ ಕೂಡ ಕಮ್ಮಿ ಮಾಡುತ್ತೆ, ಯಾಕಂದರೆ ಆಟೋಮೆಟಿಕ್ ಬಾಡಿ ಡಿಟಾಕ್ಸಿಫಿಕೇಷನ್ ಆಗಿಬಿಡುತ್ತೆ ಅಂದರೆ ಸೊ ಬಾಡಿಯಲ್ಲಿರೋ ಎಲ್ಲ ಟಾಕ್ಸಿಕ್ ಅಂಶಗಳು ಹೋಗ್ಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ನಮ್ಮ ಬಾಡಿ ಕಂಟ್ರೋಲಿಗೆ ಬರುತ್ತೆ. ಸೊ ಗಟ್ ಕೂಡ ಕ್ಲೀನ್ ಆಗುತ್ತೆ, ಮತ್ತು ಯಾರಿಗೆಲ್ಲ ಇರಿಟೇಟಬಲ್ ಬೌಲ್ ಇದೆ ಅದು ಕೂಡ ಕಡಿಮೆ ಆಗುತ್ತೆ. ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಷನ್ ಆಗಿ ಕೂಡ ಕೆಲಸ ಮಾಡುತ್ತೆ. ಜೊತೆಗೆ ಇದರಲ್ಲಿ ಕ್ಯಾಲ್ಶಿಯಂ ಮತ್ತು ಅಯರ್ನ್ ತುಂಬ ಹೆಚ್ಚಳವಾಗಿರೋದ್ರಿಂದ ಪ್ರೆಗ್ನೆಂಟ್ ಇರುವಂಥ ಹೆಣ್ಮಕ್ಳಿಗೆ ಇದು ತುಂಬಾ ಒಳ್ಳೆಯದು. ಸೊ ಇದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಕೂಡ ಆ್ಯಡ್ ಮಾಡಿಕೊಂಡು ನೀರನ್ನು ಆ್ಯಡ್ ಮಾಡಿಕೊಂಡು ನೀವು ಬೇಯಿಸ್ಕೊಳ್ಳಿ. ಮೂರು ವಿಸಿಲ್ ತೊಗೊಂಡಿದ್ದೀವಿ ನಾವಿಲ್ಲಿ, ನೀವು ಬೇಕಾದರೆ ಕಮ್ಮಿನೂ ತೊಗೊಳ್ಳಿ, ನಿಮಗೆ ಅದೆಷ್ಟು ಸಾಫ್ಟ್ನೆಸ್ ಬೇಕು ಅಂತ. ಸ್ಪೆಷಲಿ ನಾನು ನನ್ನ ಮಗಳಿಗೆ ಕೊಡೋದ್ರಿಂದ ಸ್ವಲ್ಪ ಸಾಫ್ಟಾಗಿ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ. ಸೊ ಬೇಯಿಸಿ ಆದಮೇಲೆ ನೋಡಿ ಈ ಥರ ಅದಾಗಿರುತ್ತೆ. ಸೊ ಇದನ್ನು ಏನು ಮಾಡಬೇಕಪ್ಪ ನಾವು ಅಂತಂದರೆ ಮಸಿಬೇಕು ಚೆನ್ನಾಗಿ. ಚೆನ್ನಾಗಿ ಮಸಿದಾಗ ಅದು ಒಂದೇ ರೀತಿಯಾಗಿ ಸಖತ್ ಟೇಸ್ಟಿಯಾಗಿರುತ್ತೆ. ನನಗೆ ಇದನ್ನು ಆ್ಯಕ್ಚುಲಿ ರೊಟ್ಟಿ ಜೊತೆ ತಿನ್ನೋಕ್ಕೆ ತುಂಬಾ ಇಷ್ಟ, ಆದರೆ ರೈಸ್ಗೂ ಕೂಡ ಇದು ಸೂಪರ್ ಕಾಂಬಿನೇಷನ್. ನಮ್ಮ ಮನೆಯಲ್ಲಿ ಇವತ್ತು ಬಸಳೆ ಸೊಪ್ಪು ಜೊತೆ ಕೊತ್ತಂಬರಿ ಟೊಮ್ಯಾಟೊ ಸಾರು. ನಾಳೆ ಮತ್ತೊಂದು ವಿಡಿಯೋಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye, love you all, have a nice day and happy Sunday.